ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಸ್ಥಾನ ಕೈತಪ್ಪಿದ ಬಗ್ಗೆ ಖರ್ಗೆ ಅಸಮಾಧಾನ ವಿಚಾರಕ್ಕೆ ಸಂಬಂಧಪಟ್ಟಂತೆ mallikarjun kharge ನಮ್ಮ ಅಗ್ರಗಣ್ಯ ನಾಯಕ, ಯಾವುದೇ ಹುದ್ದೆ ಅಲಂಕರಿಸೋದಕ್ಕೂ ಕೂಡ ಖರ್ಗೆ ಅವರು ಸಮರ್ಥರಾಗಿದ್ದಾರೆ, ಅವರಿಗೂ ಸ್ಥಾನ ಸಿಗಬೇಕು ಅನ್ನೋದು ನಮ್ಮ ಆಸೆ. ಬೆಂಗಳೂರಿನಲ್ಲಿ HC Mahadevappa ಅವರು ಈ ರೀತಿಯಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸಚಿವ HC Mahadevappa ಅವರ ಹೇಳಿಕೆ ಇದು. mallikarjun kharge ಅವರು ಅಗ್ರಗಣ್ಯ ನಾಯಕರು, ಅವರಿಗೆ ಯಾವುದೇ ಹುದ್ದೆ ಅಲಂಕರಿಸೋದಕ್ಕೂ ಕೂಡ ಸಮರ್ಥತೆ ಇದೆ, ಸಮರ್ಥರವರು. ರಾಜ್ಯದಲ್ಲಿ ಮತ್ತೆ ದಲಿತ ಸಿಎಂ ಕೂಗು ವಿಚಾರಕ್ಕೆ ಸಂಬಂಧಪಟ್ಟಂತೆ ದೇಶದಾದ್ಯಂತ ಈ ಕೂಗು ಕೂಗ್ಬೇಕು, ಆಗ ಅಂಬೇಡ್ಕರ್ ಕನಸು ನನಸಾಗುತ್ತೆ. congress ನಲ್ಲೇ ದಲಿತ ನಾಯಕರು ಸಿಎಂ ಆಗಿದ್ದು ಅವಕಾಶ ಬಂದಾಗ ಎಲ್ಲವೂ ಆಗುತ್ತೆ. ಈಗ ಸಮಯ ಸಂದರ್ಭ ಬಂದಿದ್ಯಾ ಗೊತ್ತಿಲ್ಲ, ಅದು ನನ್ನ ವ್ಯಾಪ್ತಿಯಲ್ಲಿ ಇಲ್ಲದ ವಿಷಯ. ಗೇಮ್ ಶುರುವಾದಾಗ ಹೈಕಮಾಂಡ್ನಲ್ಲಿ ನಿರ್ಣಯ ಆಗುತ್ತೆ ಅಂತ ಸಚಿವ HC Mahadevappa ಅವರು ಹೇಳಿಕೆ ಕೊಟ್ಟಿದ್ದಾರೆ. ನೋಡಿ, ಈಗಾಗಲೇ ದಲಿತ ಸಿಎಂ ಕೂಗು ರಾಜ್ಯದಾದ್ಯಂತ ಕೂಡ ಕೇಳಿ ಬರ್ತಾ ಇದೆ. ಈ ಕೂಗು ದೇಶದಾದ್ಯಂತ ಕೇಳಿ ಬರಬೇಕು ಅನ್ನೋದು ಸಚಿವ HC ಮಹದೇವಪ್ಪನವರ ಆಸೆ, ಇಂಗಿತ. ಕಾರಣ, ಖರ್ಗೆ ಅವರು ಎಲ್ಲಾ ಸ್ಥಾನವನ್ನು ಅಲಂಕರಿಸೋದಕ್ಕೆ ಸಮರ್ಥರಿದ್ದಾರೆ. ಇನ್ನು congress ಬಂದಾಗ್ಲೇನೆ ದಲಿತರಿಗೆ ಹೆಚ್ಚಾಗಿ ಅವಕಾಶಗಳು ಸಿಕ್ಕಿರೋದು, ದಲಿತ ಸಿಎಂ ಆಗಿರೋದು. ಹಾಗಾಗಿ ಖರ್ಗೆ ಅವರು ಸಿಎಂ ಆಗ್ಬೇಕು ಅನ್ನುವಂಥ ಕೂಗು ಏನ್ ಕೇಳಿ ಬರ್ತಾ ಇದೆ, ದೇಶದಾದ್ಯಂತ ಕೇಳಿ ಬಂದ್ರು ಓಕೆ, ಬಟ್ ಅದಕ್ಕೆ ಇದು ಸಮಯ ಸಂದರ್ಭನ ಅಂತ ಕೇಳಿದ್ರೆ ಅದು ನನಗೆ ಗೊತ್ತಿಲ್ಲ, ನನ್ನ ವ್ಯಾಪ್ತಿಗೆ ಬರದ ವಿಚಾರ ಇದು ಅಂತೇಳಿ HC Mahadevappa ಅವರು ಹೇಳಿಕೆಯನ್ನ ಕೊಟ್ಟಿರೋದು. ದೇಶದಾದ್ಯಂತ ಅಂದ್ರೆ ಈಗಾಗಲೇ AICC ಅಧ್ಯಕ್ಷ ಆಗಿ ಕಾರ್ಯನಿರ್ವಹಿಸ್ತಾ ಇರುವಂತ ಅಧ್ಯಕ್ಷ mallikarjun kharge ಅವರೇನಿದ್ದಾರೆ, ರಾಷ್ಟ್ರ ರಾಜಕಾರಣ ಬಿಟ್ಟು ರಾಜ್ಯ ರಾಜಕಾರಣಕ್ಕೆ ಬರ್ತಾರಾ ಅನ್ನುವಂಥ ಪ್ರಶ್ನೆ ಚರ್ಚೆಯನ್ನ ಹುಟ್ಟಾಕ್ತಾ ಇದೆ.
ಖರ್ಗೆ ಸಾಹೇಬರು ನಮ್ಮ ರಾಷ್ಟ್ರದ ವರಿಷ್ಠ ನಾಯಕರಲ್ಲಿ ಒಬ್ಬರು.
ವಹಿಸಿದ್ದೆ, ಆದರೆ ನನಗೆ ಅವಕಾಶ ಸಿಕ್ಕಿಲ್ಲ ಅನ್ನೋದು ಮಾತನ್ನು ಹೇಳಿದ್ದಾರೆ.
ಸಂವೈಧಾನಿಕ ಯಾವುದೇ ಹುದ್ದೆಯನ್ನು ಅಲಂಕರಿಸಲಿಕ್ಕೆ ಎಲ್ಲ ಯೋಗ್ಯತೆ ಸಾಮರ್ಥ್ಯ ಇದೆ. ಅವಕಾಶಗಳು ಬಂದಾಗ ಅವರಿಗೆ ಸಿಗಬೇಕು ಅನ್ನೋದು ನಮ್ಮೆಲ್ಲರ ಅಭಿಲಾಷೆ ಮತ್ತು ಆಸೆ, ಆಕಾಂಕ್ಷೆ. ಖರ್ಗೆ ಸಾಹೇಬರು ನಮ್ಮ ರಾಷ್ಟ್ರದ ವರಿಷ್ಠ ನಾಯಕರಲ್ಲಿ ಒಬ್ಬರು.
ವಹಿಸಿದ್ದೆ, ಆದರೆ ನನಗೆ ಅವಕಾಶ ಸಿಕ್ಕಿಲ್ಲ ಅನ್ನೋದು ಮಾತನ್ನು ಹೇಳಿದ್ದಾರೆ.
ಸಂವೈಧಾನಿಕ ಯಾವುದೇ ಹುದ್ದೆಯನ್ನು ಅಲಂಕರಿಸಲಿಕ್ಕೆ ಎಲ್ಲ ಯೋಗ್ಯತೆ ಸಾಮರ್ಥ್ಯ ಇದೆ. ಅವಕಾಶಗಳು ಬಂದಾಗ ಅವರಿಗೆ ಸಿಗಬೇಕು ಅನ್ನೋದು ನಮ್ಮೆಲ್ಲರ ಅಭಿಲಾಷೆ ಮತ್ತು ಆಸೆ, ಆಕಾಂಕ್ಷೆ. ಖರ್ಗೆ ಸಾಹೇಬರು ನಮ್ಮ ರಾಷ್ಟ್ರದ ವರಿಷ್ಠ ನಾಯಕರಲ್ಲಿ ಒಬ್ಬರು.
ವಹಿಸಿದ್ದೆ, ಆದರೆ ನನಗೆ ಅವಕಾಶ ಸಿಕ್ಕಿಲ್ಲ ಅನ್ನೋದು ಮಾತನ್ನು ಹೇಳಿದ್ದಾರೆ.
ಸಂವೈಧಾನಿಕ ಯಾವುದೇ ಹುದ್ದೆಯನ್ನು ಅಲಂಕರಿಸ.